ಈ ಮನ್ಯಾಗ ಈ ಮನ್ಯಾಗ ನಿನ್ ಎಲ್ಲಾರು ಸೇರಿ ಹೊರಗೆ ಹಾಕ್ತಾರಂತಲ್ಲ, ನೀ ಇಷ್ಟೆಲ್ಲ ಹಲ್ಕಟ್ಕೇರಿ ವ್ಯವಹಾರ ಮಾಡಿದ್ದ. ಇರಿ, ಈ ಮನ್ಯಾಗ ನೀನ ಒಬ್ಬೇಕೇರಿ ಏನ? ನಾನು ಹೊಕ್ಕನಂತ ಈ ಮನ್ಯಾಗೇನ? ನಾನು ಈ ಮನ್ಯಾಗ ಇರುದಿಲ್ಲ, ಇರು ನೀ ಒಬ್ಬಾಕೆ.
ಕರೆಕ್ಟ್ ಆತ್ ನೋಡು, ಬೇಷ ಆತ್ ನೋಡು. ಹಾ, ನನ್ನನ ನನ್ನ ನನ್ನ ನಳ್ಳು ಹಂಗ್ ಮಾಡಿದ್ದೆಲ್ಲ ಎಲ್ಲಾರು ಸೇರಿ ನಿನ್ನ ಎಳ್ಸಾಕತ್ತಾರ ನೋಡು, ಬರಬ್ಬರಿ ಆತ್ ನೋಡು. ಹರಿ ಹರಿ, ನೀವ್ ಏನ್ ಹೇಳಾಕತ್ತೀರಿ? ಹಂಗಲ್ರಿ, ನನ್ನ ಮಾತರ ಕೇಳ್ರಿ ಒಂದೀಟ, ನನ್ನ ಮಾತರ ಕೇಳ್ರಿ. ನನ್ನ ಉದ್ದೇಶ ಹಂಗಿದ್ದಿದ್ದಿಲ್ಲ. ನನ್ನ ನಾಯಿ ಪ್ರೀತು, ನೀ ಏನಪ್ಪ, ನೀನು ಹಂಗ ಮಾಡಕತ್ತೀಯಲ್ಲ. ನನ್ನ ಮಾತು ಕೇಳ, ನನ್ನ ಮಾತು ಕೇಳ. ತು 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 ತು. ಛೇ, ಇನ್ನೂ ಒಂದು ನೆನಪ ಹಾರಿದ್ದಿ ನೋಡ. ಅಲ್ರಿ ಬೀಗ್ರ, ಆ ಬೀಗ್ತಮ್ಮಗ ಮತ್ತ ಹತ್ತು ಮಿನಿಟಿಗೊಮ್ಮೆ ಹತ್ತು ಮಿನಿಟಿಗೊಮ್ಮೆ ಬದಲಿ ಆಗೋ ರೋಗಿತ್ತಲ್ಲ. ಈ ಎಲ್ಲ ಗದ್ದಲಾಗಿ ಹೆಚ್ಚು ಕಮ್ಮಿ ಯಾರ್ ತಾಸ ಆತಿದೆಲ್ಲ ಹಲ್ಕಟ್ಗಿರಿ ಯಾವಾರ ನಡ್ಯಾಕತ್ತ. ಯಾಕ ಬೀಗ್ತಮ್ಮರಿಗೆ ಮೈ ಮ್ಯಾಗ ದೇವ್ರು ದೆವ್ವ ಯಾವುದು ಬರವಲ್ದು. ಈಕಿ ನಮ್ಮವ್ವ ಸುಸೂತ್ರಕ್ಕೆ ಬಂದಿಲ್ಲ, ಈಕಿ ಬೆಂಕಿ ಹಚ್ಚಾಕ ಬಂದ ಈಕಿ. ಇಲ್ಲಿಂದ ನನ್ನ ಸೀದಾ ಭಿಕ್ಷಾ ಪಾತ್ರಿ ಮಾಡಿ ರೋಡಿಗೆ ಹಾಕಿ ಮತ್ತಿನ ತಲೆ ಕೆಡ್ಸಾಕ ಎಲ್ಲ ಎಲ್ಲಿ ಎಲ್ಲಿ ಕೆದಕಿ ತೆಗಿತಾವಳ ಹಂಗ. ಮತ್ತಿನ ತಿಪ್ಪ್ಯಾಗ ಕೋಳಿ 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 ಕೆಬ್ರದಂಗ. ಯವ್ವ, ಹತ್ತು ಮಿನಿಟ್ ನೀ ಸುಮ್ಮ ಕುಂದ್ರ ಕಲ್ಕೋ, ನಮ್ದ ನಮಗ್ ಹತ್ತೈತಿಲ್ಲೇ. ಐ ತಂಗಿ, ಅಲ್ವೇ ನಾ ಏನ್ ಕೇಳ್ಬಾರ್ದು ಕೇಳಾಕತ್ತಾನಿ, ಅಲ್ಲಾರ್ದು ಕೇಳಾಕತ್ತಾನಿ. ಆ ಅಲ್ಲ, ಮತ್ತೆ ಬೀಗ್ತಮ್ಮಗ ಯಾಕ ರೋಗ ಬರವಲ್ದಲ್ಲ, ಅದು ಬಿದ್ದು ತಲೆಗೆ ಹೊಡ್ತಾಗಿದ್ದ ಅಂತ ಕೇಳಾಕತ್ತೇನೆ ಅಷ್ಟ. ಏನ್ ತಪ್ಪ ನಾ ಕೇಳಿತು? ಅಲ್ರಿ ಬೀಗ್ರ, ನಾ ಏನ್ರ ತಪ್ಪು ಕೇಳಿದ್ನೇನ್ರಿ? ಅದು ಅದು ಬೀಗ್ರ ರೀ.
ಹೌದಲ್ಲ, ಹೌದಲ್ರಿ ಬೀಗ್ರೆ, ಇದೆಲ್ಲ ನನಗೆ ಲಕ್ಷಣ ಇಲ್ಲ. ಹೌದು, ಈಗೀಗ ಹತ್ತು ಮಿನಿಟಿಗೊಮ್ಮೆ ಹತ್ತು ಮಿನಿಟಿಗೊಮ್ಮೆ ಬದ್ಲಿ ಆಗೋ ಕಾಯಿಲೆ ಐತಲ್ಲ. ಈಗ ಹೆಚ್ಚು ಕಮ್ಮಿ ಎರಡು ಮೂರು ತಾಸಾದ್ರೂ ಈಕಿ ಒಂದ ನಮನಿ ಅದಾಳ. ಹೌದು ಶಾಂತ, ಈಗ ಒಂದ್ ಎರಡು ಮೂರು ತಾಸು ಆತಿದೆಲ್ಲ ಗುದ್ದಾಟ ಆಗಿ ಇದ್ರಾಗ ಒಮ್ಮಿನೂ ನಿನಗ ಹ ಬದ್ಲಿ ಆಗೋ ರೋಗ ಬರ್ಲೇ ಇಲ್ಲ. ಹ ಏನ ಏನಿದೆ?
ಐ ನನ್ನ ಕತ್ತಿ ಬಾಳೆವ, ಅಯ್ಯ ನಮ್ಮ ಶಾಂತಕ್ಕನ ಬಾಳೆ ಎಲ್ಲಿಗೆ ಬಂತಯ್ಯವ್ವ? ಭೂಮಿ ದುಂಡಗಾಯ್ತಂತ ಗೊತ್ತಿತ್ತು. ತಿರುಗಿ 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 ಶಾಂತಕ್ಕನ ಕಾಲಿಗೆ ಬಂದು ಬೀಳಾಕತ್ತ ನೋಡವ. ಪಾಪ, ಅದೇನ ಅಂತಾರ್ಲಿ, ಏನ್ ನಸೀಬ್ ಕೆಟ್ಟವ, ಏನ್ ನಸೀಬ್ ಕಟ್ಟಿಕಿದ. ಅಯ್ಯ ಅಯ್ಯ ಪಾಪ.
ಯವ್ವ ಏನು ಬಂತ ಯವ್ವ ಇದು ಶಾಂತಕ್ಕಗ ಎಲ್ಲ ಕುಡೆ ಕಾಲ ಮೂಲ ಏಕಾದಂಗ ಐತಿ. ಹೋಸ್ರು ಕೂಡಿ ಒಮ್ಮೆ ಕೂಡೆ ಒಮ್ಮೆ ಕೂಡೆ ಎಲ್ಲ ಇದಿ ಗಂಟು ಬಿದ್ದಾವ್. <laughs> ಬೀಗ್ರ, ಆ ಪ್ರಶ್ನೆಗೆ ನನ್ನಂತೆ ಉತ್ತರ ಐತ್ರಿ ಏನ? ಆ ಪ್ರಶ್ನೆಗೆ ಏನ್ ನೀವು ಕೇಳಾಕತ್ತೀರಲ್ರಿ ಬೀಗರ್ನ, ಬೀಗರ್ ಅಂತೆ ಕುತ್ರ ಇಲ್ರಿ, ಅದಕ್ಕ ನನ್ನಂತೆ ಕುತ್ರ ಐತ್ರಿ.
ಅತ್ತಿಯರ, ಏನ್ ಹೇಳಾಕತ್ತೀರಿ ನೀವು? ನಿಮ್ಮಂತಕ್ಕೆ ಏನು ಉತ್ತರ ಐತ್ರಿ? ನಿಮಗೇನು ಗೊತ್ತೈತ್ರಿ ಅದ ಅಂತ ನಾನು ಅಲ್ರಿ. ಈಕಿ ಕಾಯಿಲೆ ಕಾಯಿಲೆ ಬರ್ಲಾರ್ದಕ್ಕೂ ನೀವು ಹೇಳಾಕತ್ತಿದ್ದಕ್ಕೂ ನಿಮಗೇನು ಗೊತ್ತೈತಿ ಈಕಿ ಕಾಯಿಲೆ ಬಗ್ಗೆ?
ಅದು ಹ್ಮ್ ಹತ್ತು ಮಿನಿಟಿಗೊಮ್ಮೆ ಬಂದು ಹೋಗು ಕಾಯಿಲೆ ಅಲ್ರಿ. ಹ್ಮ್ ಅವ್ರಿಗೆ ಯಾವಾಗ ಬೇಕಾದಾಗ ಅವಾಗ ಬರ್ತೈತಿ, ಅವ್ರಿಗೆ ಯಾವಾಗ ಬೇಡಾದಾಗ ಅವಾಗ ಹೊಕ್ಕತಿ. ಬೇಕಾದಾಗ ಕರ್ಸೋದು, ಬೇಡಾದಾಗ ಮನೆಗೆ ಕಳ್ಸೋದು, ಅಂತ ಕಾಯಿಲೆ ಐತ್ರಿ ಬೀಗರಿಗೆ.
ಬೀಗ್ರ, ನೀವ್ ಏನ್ ಹೇಳಾಕತ್ತೀರಿ? ನನಗ್ ಒಂದು ತಿಳಿವಲ್ರಿ.
ಅಯ್ಯಯ್ಯಯ್ಯಯ್ಯೋ ಅಣ್ಣಾರ, ನಿಮಗ್ ಗೊತ್ತಿಲ್ರಿ ಈ ಹಕ್ಕಿಕತಿ, ನಿಮಗ್ ಗೊತ್ತಿಲ್ಲ. ಹ್ಮ್ ಇದು ಇಲ್ಲಡ್ರಿ ಅವ್ರ ನಾಟಕ ರೀ. ಈಗ ಇಷ್ಟೆಲ್ಲ ಬಿದ್ದು ಒಳ್ಳಾಡಿ ಉಳ್ಳಾಡಿ ಅಳಾಕತ್ತಾರಲ್ಲ, ಇದ ಮಗ ಮಗ ಬೇಕು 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 ಅಂತ ಹೇಳಿ ಮಗನ ಮದ್ವಿ ಆಗಬಾರ್ದಂತ ಹೇಳಿ ನಂಗೆ ಹತ್ತು ಮಿನಿಟಿಗೊಮ್ಮೆ ಹತ್ತು ಮಿನಿಟಿಗೊಮ್ಮೆ ನಾಟಕ ಮಾಡಿ ಎಷ್ಟು ದಿವಸ ನಮ್ಮ ಹಳೆಯಾರ ಲಗ್ನ ಮುಂದುಗಿಸ್ಕೊಂತ ಬಂದಾರ್ರಿ. ಅದ್ರಿಂದ ಏನ್ ಕೆಟ್ಟಲ್ ಬಿಡ್ರಿ, ನನ್ನ ಮಗಳಿಗೆ ಚಲೋ ಮತ್ತೆ ಎಲ್ಲ ಕರೆಕ್ಟ್ ಆಗೈತಿ, ನಾ ಅದನ್ನ ನಾ ತಯಾರಿಲ್ಲ. ಆದ್ರ ಬೀಗ್ರು ಮಾತ್ರ ನಿಮ್ಗೆ ಮೋಸ ಮಾಡ್ಯಾರ ನೋಡ್ರಿ, ಹೇಳ್ತಾನ ನಾನು. ಇವಂಗ ಎಲ್ಲೇ ಒಂದಿನ ಯಾವ್ದ ಸ್ವಾಮಿನ ಶಾಸ್ತ್ರ ಕೇಳಿದ್ರಂತ್ರಿ ಅವ್ರು. ಹ್ಮ್ ಶಾಸ್ತ್ರ ಆ ಸ್ವಾಮಿನ ಹೇಳಿದ್ನಂತ, ನಿಮ್ಮ ಮಗಗ ಮದಿ ಯಾದ್ರ ಎಲ್ಲಾ ಓಟು ಮನಿ ಹಿರೇತನ ನಿಮ್ಮ ಶಶಿ ಕೈಯಾಗ ಹೊಕ್ಕತಿ, ನಿಮ್ದು ಓಟು ಬುರ್ರ್ ಬುಷ್ ಕೇಳ್ಕತಮ್ಮು ನಾಟಕ ಬಂದು ಅಂತ ಹೇಳಿ. ಅದಕ್ಕ ಇವರ ನನ್ನ ಮಗ ಅಲ್ಲ ಏನಲ್ಲ, ಇವನ್ ಹೆಂಡತಿ ಕೈಯಾಗ ಹಿರೇತನ ಕೊಟ್ಟು ನಾ ಯಾಕಿ ಕೈಯಾಗಿನ ಒಂದ್ ರೊಟ್ಟಿ ತಿನ್ಲಿ ಅಂತ ಹೇಳಿ ಪ್ರೀತಮಗ್ ಲಗ್ನಾನ ಆಗ್ಬಾರ್ದಂತ ಹೇಳಿ ಇಷ್ಟೆಲ್ಲ ನಾಟಕ ಮಾಡಿ ಹೋದಲ್ಲೇ ಬಂದಲ್ಲೇ ಎಲ್ಲಾ ಕನ್ಯಕ ಬೆಂಕಿ ಹಚ್ಕೊಂಡು ಬಂದಾರ ನೋಡ್ರಿ ಬೀಗ್ರಿ, ಹೇಳ್ತಾನ ನಾನು. ಶಾಂತಕ್ಕ ಶಾಂತಕ್ಕ ಇದೆಲ್ಲ ಈಗ ಹೆಂಗ್ ಗೊತ್ತಾತು? ಅಲ್ಲ, ನಮ್ಮಿಬ್ಬರ ಮಧ್ಯೆ ಆಯ್ತಿದ್ದು ಈಗ ಹೆಂಗ್ ಗೊತ್ತಾತು? ಯಾರ್ ನಂಬಕ್ಕ ಯಾರ್ ಬಿಡ್ಬೇಕ ನನ್ಗೇನ್ ಗೊತ್ತಾ ಯವ್ವ? ನನ್ನ ನನಗ ಹತ್ತಿ ಉರ್ಯಾಕತ್ತೈತಿ ದಗ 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 ಬೆಂಕಿ. ನೀನ ಏನ್ರ ಹೇಳ್ತಿದ್ದಿ? ಯವ್ವ ಶಾಂತಕ್ಕ, ದೇವ್ರಾಣಿಂದ್ರು ಇಲ್ವಾ ಬೇಕಾರ ಹೇಳ್ತ ನೋಡ, ಕೈಯಾಗ ಕರ್ಪೂರ ಇಟ್ಕೊಂಡ್ ಬೇಕಾದ್ರ ಬೀಳಗ್ ಬಿಡ್ತಾನಂತ. ನಾ ದೇವ್ರಾಣಿ ಅಂತಂದ್ರು ಇದನ್ನೆಲ್ಲ ಯಾರ ಮುಂದೆ ಹೇಳಿಲ್ಲ ಯವ್ವ. ಇಲ್ಲೋಡಿಲ್ಲ, ನಾ ಯಾರಂದ್ರೆ ಯಾರ ಮುಂದೆ ಬಾಯ್ ಬಿಟ್ಟಿಲ್ಲ. ಮತ್ತ ಅವ್ರಿಗೆ ಹೆಂಗ್ ಗೊತ್ತಾಕತಿ? ನಾನು ಹೇಳಿಲ್ಲ ನೀನು ಹೇಳಿಲ್ಲ ಅಂದ್ರ ಈ ವಿಚಾರ ನಮ್ಮಿಬ್ಬರನ್ನ ಬಿಟ್ಟು ಬೇರೆ ಯಾರಿಗೂ ಗೊತ್ತಿದ್ದಿದ್ದಿಲ್ಲ. ಸ್ವಾಮಿಯರ ಕಡೆ ಕರ್ಕೊಂಡು ಹೋಗೋ ಮುಂದೆ ನಿನ್ನ ಕರ್ಕೊಂಡು ಹೋಗಿದ್ದೆ ನಾ ಇಡೀ ಕಟ್ಕೊಂಡು ಸಮಾಧಿ ಬೀಳಾಕ. ಇದು ಯಾರಿಗೂ ಗೊತ್ತಿಲ್ಲ. ಮತ್ತೆ ನೀ ಬಾಯ್ ಬಿಡ್ಲಾರ್ದಂಗ ಇನ್ಯಾರ ನಾ ಹೋಗಿ ಬಾಯ್ ಬಿಡ್ತೇನೆ ನಾನು. ಯವ್ವ ಇದೇನ್ ಬಂತ ಯವ್ವ ನನ್ ಮ್ಯಾಗ ಪಾದ ಅಂತ ನಾನು ದೇವ್ರಾಣಿ ಅಂದ್ರ ಹೇಳಿಲ್ಲ ಶಾಂತಕ್ಕ. ಇವ ನಾ ಹೆಂಗ್ ನಂಬಿಸ್ಲಿ ಯವ್ವ ನಿನ್ನ? ಅದೇನೋ ಅಂತಾರ್ಲಿ ನಿನ್ನ ತಲಿ ಆಫ್ ಮಾಡಾಕ. ನಾ ಮಾಡಿಲ್ಲ ಯವ್ವ ಅದನ್ನೆಲ್ಲ ಅಂತ ಹಲ್ಕಟ್ಗೇರಿ ಬಾರ್ಬೇಕಾರ ನಾ ಹೇಳಿಲ್ಲ. ಕೈಯಾಗ ಕರ್ಪೂರ ಇಟ್ಕೊಂಡ್ ಬೇಕಾದ್ರೆ ಬೆಳಗ್ ತೋರಿಸ್ತೇನೆ ನಾನು, ನೋಡ್ಬೇಕಾರ ನಾ ಅಂತದೆಲ್ಲ ಮಾಡಿಲ್ಲ.
ಅಲ್ರಿ ಬೀಗ್ರ, ಇದೆಲ್ಲ ನಿಮಗೆ ಹೆಂಗ್ ಗೊತ್ತಾತ್ರಿ?
ಹೆಂಗ್ ಗೊತ್ತಾತಂತಂದ್ರಿ ಹೆಂಗ್ ಗೊತ್ತಾತಂತಂದ್ರ ಎಲ್ಲಾ ಕುಡಿ ಅವತ್ ಹಲ್ಕಟ್ಗೇರಿ ನನ್ ಗಂಡನ್ ಕರ್ಕೊಂಬಂದಿದ್ ನೋಡ್ರಿ, ಬೆಂಕಿ ಹಚ್ಚಿದ್ರಲ್ಲ ಎಲ್ಲಾ ಕುಡಿ. ಒಮ್ಮೆ ನಮ್ಮ ಮಕ್ಳ ರುದ್ರಕಾವಳಿ ಅವತಾರ ತಾಳಿ ಒಮ್ಮೆ ಇಲ್ಲಿ ಮದಿ ಮಾಡು, ಒಮ್ಮೆ ಅಲ್ಲಿ ಮದಿ ಮಾಡು ಅಂತ ಹೇಳಿ ನಮ್ಮ ಮನೆಯವರು ಅವತ್ತು ಎದ್ದು ಹೋಗ್ಲಿಲ್ರಿ. ಅವತ್ತೆಲ್ಲ ನಮ್ಮ ಮನೆಯವ್ರಿಗೆ ಇದನ್ನ ಮಾಡ್ಕೊಂಡು ಹೊಳ್ಳೆ ನನಗೂ ನಾ ನಾ ಬಂದಿದ್ದಿಲ್ರಿ. ನಮ್ಮ ಗಿರ್ಜವ್ವ ಮತ್ತು ಕಲ್ಲವ್ವ ಅದಾರ ನೋಡ್ರಿ, ಅವ್ರಿಬ್ರು ಮನೆಗೆ ಬಂದಿದ್ರು. ಅವ್ರಿಬ್ರು ಮನೆಗೆ ಬಂದಾಗ ನಿಮ್ಮ ಹೆಂಡ್ತಿ ಅದಾಳ್ರಿ ನಮ್ಮ ಬೀಗ್ತಿ, ಅವ್ರ ಗೆಳತಿ ನಿಂತ ನೋಡ್ರಿ ಅಲ್ಲಿ ಮಗ್ಲಕ್ಕ ಸರೋಜಿ ಸರೋಜಿ ಕೂಡ ಮಾತಾಡ್ಕೊಂತ ಕುಂತಿದ್ಲಂತ. ಹಾ, ಈ ಅನಾಥ ಮುಳಿಗೆ ಲಗ್ನ ಮಾಡಿ ನಾ ಯಾಕ ನನ್ನ ಮನೆ ಹಿರೇತನ ಅವ್ನ ಹಿಂತಿ ಕಾಯಕ್ ಕೊಡಾಕ್ ಹೋಲಿ, ಸಾಕಿದ ತಪ್ಪಿಗೆ ಜೀವಮಾನ್ ಪೂರ್ತಿ ನಮ್ ಸೇವಾ ಮಾಡ್ಬೇಕವ. ಅವ್ನ್ ಮದಿ ಪದ್ವಿ ಏನ್ ಮಾಡೋದಿಲ್ಲ, ನಾವಿರೋ ಮಾಟ ನಮ್ದು ಜಪಾನ್ ಮಾಡ್ಲಿ, ಆಮ್ಯಾಗ ಬೇಕಾದ್ರ ಆಸ್ತಿ ಇದ್ದಿರ್ತತಿ, ಬೇಕಂದ್ರೆ ಏನ್ರ ಯಾಕೆ ಮಾಡ್ಕೊಲಾಕ, ನಾ ಇರು ಮಾತ್ರ ನಾ ಇರೋ ಮಟ ಮಾತ್ರ ಅವಂಗ ಮದ್ವಿ ಮಾಡೋದಿಲ್ಲ ಅಂತ ಹೇಳಿ ಮಾತಾಡ್ಕೊಕತ್ತಿದ್ದನ್ನೆಲ್ಲ ಕೇಳ್ಕೊಂಡು ನಮ್ಮ ಕಮಲವ್ವ ಕಮಲವ್ವ ಬೀಗ್ರದಾರಲ್ರಿ, ಅವರೆಲ್ಲ ಬಂದು ಹಿಂಗ ಹಿಂಗ ಆಕತತಿ, ಹಿಂಗ ಕೊಟ್ಟು ಮದ್ವಿ ಮಾಡುವ ಅನಾಥ ಹುಡುಗಂದು ಜೀವನ ಬೆಳಗಂದಿದ್ದಕ್ಕ ನನಗಿದೆಲ್ಲ ವಿಚಾರ ಮೊದಲ ಗೊತ್ತೈತ್ರಿ. ಹ್ಮ್ ಇವಂಗ ಇವ್ರ ಅವ್ವಾರಲ್ಲ ನೀವು ಅಪ್ಪಾರಲ್ಲ ಅಂತ ನನ್ಗೆ ಯಾವಾಗ ಎಲ್ಲ ಗೊತ್ತಿದ್ದು ನನ್ನ ಮಗಳು ಕೊಟ್ಟೇನ್ರಿ ನಾ ಬೀಗ್ರ. ಅವ್ವಾ ಅವ್ವಾ, ನಾ ಎಲ್ಲೇ ಜಾಪಾನ್ ಮಾಡಿದ್ದ ಮಗನ ಮ್ಯಾಗ ಪೀರ್ತೈತಂತ ಮಾಡಿದ್ನಿ. ಜಾಪಾನ್ ಮಾಡಿದ್ದಕ್ಕ ಲಗ್ನ ಮಾಡ್ಲಾರ್ದಂಗ ಅವನ್ನ ಸನ್ಯಾಸಿ ಮಾಡಕ್ ಹೊಂಟಿದ್ಯಾ ನೀನು? ಇನ್ನ ಇಲ್ಲೋಡಿಲ್ಲ ನಿನ್ನ ಮನ್ಯಾಗ ಹತ್ತು ಮಿನಿಟ್ ಇರ್ಕೊಡುದಿಲ್ಲ ಅವನ. ಯಪ್ಪ ಮಗನ ಪ್ರೀತಮ, ನಡಿ ಇಲ್ಲಿಂದ ಹೋಗೋಣಂತ ನಾವ್. ಇದು ನಮ್ಮಂತರಿಗೆಲ್ಲ ಸಲ್ಲು ಅಂತ ಮನಿಯಲ್ಲೇಪ್ಪ. ಈಕೆ ಆಸ್ತಿ ಈಕಿನ ಇಟ್ಕೊಳಾಕ, ಏನ ಈಕೆ ಬಂಗಾರಕಿನ ಎದಿ ಮ್ಯಾಗ ಸುರ್ಕೊಳಾಕ, ನಾಳೆಲ್ಲ ಸತ್ತಾಗ ಏನ ಕೆಂಟಗಲ್ಲಿ ಹೊರ್ಸ್ಕೊಂಡು ಎದಿ ಮ್ಯಾಗ ಇಟ್ಕೊಂಡು ಸಾಯವಳಾಕ ನಮಗೇನು ಬ್ಯಾಡಪ್ಪ, ನಡಿ ಹೋಗುಣಂತ. ಇಲ್ಲ ನೋಡ್ರಿ, ಲಕ್ಷ್ಮಕ್ಕರ ತಪ್ಪಾತ್ರಿ, ತಪ್ಪಾತ. ದೇವ್ರನ್ನ ಮಾಡಿದ್ದಕ್ಕೆ ನನಗ ಬಹಳ ದೊಡ್ಡ ಶಿಕ್ಷೆನ ಕೊಟ್ಟಾರ. ಇಲ್ಲ ನೋಡ್ರಿ, ನನ್ನ ಕ್ಷಮಿಸಿ ಬಿಡ್ರಿ. ಆದ್ರ ನಾ ಅವ್ರ ಇವ್ರ ಮಾತು ಕೇಳ್ಕೊಂಡು ಸಿಗಡಿ ತಿನ್ನೋ ಕೆಲಸ ಮಾಡ್ಕೊಂಡೆ. ಪ್ರೀತಮ್ಮ ಪ್ರೀತಮ್ಮ, ಈ ಬಂಜಿ ತಾಯಿಗೆ ತಾಯಿ ಪ್ರೀತಿ ಕೊಟ್ಟಾನ. ಕೈ ನಾ ಹೇಳ್ತೇನೆ ನೋಡ್ರಿ, ಕೈ ಮುಗಿದು ಇದಿಷ್ಟು ಆಸ್ತಿ ಏನ, ಇಷ್ಟು ಆಸ್ತಿ ನಿಮ್ಮ ಹೆಸರಿಗೆ ಹೆಚ್ಚಬೇಕದಲ್ರಿ, ನಾ ನಿಮ್ಮ ಹೆಸರಿಗೆ ಮಾಡ್ತೇನಂತ. ಆದ್ರೆ ಪ್ರೀತಮ್ಮನ್ ಮಾತ್ರ ಕರ್ಕೊಂಡು ಹೋಗ್ಬೇಡ್ರಿ, ಪ್ರೀತಮ್ಮನ್ ಇಲ್ಲೇ ಬಿಟ್ಟು ಹೋಗ್ರಿ. ಅವನ ಹೆಸರಿಗೆಲ್ಲ ಅಷ್ಟು ಆಸ್ತಿ ನಾನು ನಿಮ್ಮ ಹೆಸರಿಗೆ ಹಾಕ್ತೇನಂತ. ನನ್ನ ನನ್ನ ಕಣ್ಣಿಗೆ ಪರ್ದೆ ಆಗ್ಬಿಟ್ಟಿತ್ತು. ಇಲ್ಲ ನೋಡ್ರಿ, ನನಗ ಅವನ ಮುಖ್ಯ, ನನಗೆ ಯಾರ ರೊಕ್ಕನೂ ಬೇಡ, ಯಾರ ರುಚಿನೂ ಬೇಡ. ಅವನ ಇಲ್ಲಂದ್ರೆ ಇದನ್ನೆಲ್ಲ ತಗೊಂಡ್ ನಾ ಏನ್ ಮಾಡ್ಲಿ? ಇಷ್ಟು ನೀವೇ ಇಟ್ಕೋರಿ, ನನಗ ಅವನೊಬ್ಬನ್ ಬಿಟ್ಟು ಹೋಗ್ರಿ. ಬೇಡಾಗಿಲ್ಲ ನಿನ್ ರೊಕ್ಕ, ನಿನ್ ರುಚಿ. ಇದೇನ್ ಯಾರ್ಯಾರ ತಲೆ ಹೊಡೆದು ಏನೇನ್ ಮಾಡಿ ಸಂಪಾದನೆ ಮಾಡ್ರಿ ಯಾರಿಗ್ ಗೊತ್ತು. ಅದೊಂದು ತಲೆ ನಾ ತಲೆ ಮ್ಯಾಗ ಹಾಕೊಳಕ್ ಹೋಲಿ, ಏನ್ ಬೇಕಾಗಿಲ್ಲ. ದುಡ್ದು ಹಾಕಾಕ್ ನನ್ನ ಮಗ ಅದಾನ, ಬೇಕಾದಂಗ ಮಾಡಿ ಹಾಕಾಕ್ ನನ್ನ ಸಸಿ ಅದ. ಹ್ಮ್ ನನಗೇನ್ ಬೇಕಾಗಿಲ್ಲ. ನಾನು ನನ್ನ ಮಗನ್ ದುಡಿ ಮಗನ್ನ ಮಾಡು ಸಸಿನ ಕರ್ಕೊಂಡ್ ಜೀವನ ಮಾಡೋದು ನನಗೆಲ್ಲ ಗೊತ್ತೈತಿ. ನೀ ಏನ್ರಿ ಯಾಕೆ ಮಾಡ್ಕೊ ಆಕಿಗೆ. ಹ್ಮ್ ಮತ್ತಿನ್ ಮಾಡಾಕ ಎತ್ತಂದ ಅವಡ ದುಡಿ ಮಗ ಅಂತ ಮಾಡು ಸಸಿ ಅಂತ.
ಏನಾರು ಇರೋಲ್ಲಕ್ಕ ನ್ಯಾಯದ ಪ್ರಕಾರ ನೋಡುನಂತ. ಹಾ, ಇಷ್ಟು ದಿವಸ ಎಲ್ಲ ಜಪಾನ್ ಮಾಡಿ ಜತ್ನ ಮಾಡಿ ಲಗ್ನ ಮಾಡಿ ಮನಸ್ನ್ಯಾಗ ಕೆಟ್ಟ ಬುದ್ಧಿದ್ರು ಚಿಂತಿಲ್ಲ, ಇಷ್ಟೆಲ್ಲ ಹೌದು ಅಲ್ಲ ಮಾಡ್ಯಾರ ಏನ. ಇದನ್ನೆಲ್ಲ ಬಿಟ್ಟು ಈಗ ಅಳ್ಗ್ಯಾಡ್ಕೊಂತ ಬಂದಾಳಿಕಿ. ಮಾಡು ಮಗನ್ನ ಏನದ ದುಡಿ ಮಗನ್ನ ಮಾಡು ಸಸಿನ ಕರ್ಕೊಂಡು ಹೋಗಾಕ್ ಬಂದ. ನಾ ಅಂತೂ ಜಪ್ಪ ಅಂದ್ರೆ ಈಕಿ ಕುಡು ಹೋಗುದಿಲ್ಲ. ಹಂಗನ್ಬೇಡ್ರಿ, ಹಂಗನ್ಬೇಡ್ರಿ, ಪ್ರೀತಮ್ಮನ್ ಕರ್ಕೊಂಡು ಹೋಗ್ಬ್ಯಾಡ್ರಿ. ನಿಮಗೆ ಇನ್ನೂ ಏನ್ ಬೇಕು ಕೇಳ್ರಿ, ಎಲ್ಲ ನಮ್ಮ ಹೊಲ ಮನಿ ಆಸ್ತಿ ಪಾಸ್ತಿ ಬಂಗಾರ ಎಲ್ಲಾನು ಕೊಡ್ತೇನಂತ, ಎಲ್ಲಾನು ಕೊಡ್ತೇನಂತ. ಆದ್ರ ಪ್ರೀತಮ್ಮನ್ ಮಾತ್ರ ನನಗ್ ಕೊಟ್ಟು ಬಿಡ್ರಿ. ನಿಮಗೆ ಹೇಳ್ಕೊಳಕ್ ಇನ್ನೊಬ್ಬ ಮಗ ಅಂತದಾನ, ಆದ್ರ ನನಗೆ ಯಾರೂ ಇಲ್ಲ. ಪ್ರೀತಮ್ಮನ್ ಬಿಟ್ರೆ ನನಗ ಯಾರೂ ಇಲ್ಲ, ಯಾರೂ ಇಲ್ಲ. ಪ್ರೀತಮ್ಮನ್ ಕರ್ಕೊಂಡು ಹೋಗ್ಬೇಡ್ರಿ. ಹಲೋ, ಹಾ ಹಲೋ, ಹೇಳ ಲಕ್ಷ್ಮಿ. ಹಾ, ಇಲ್ಲಿ ಇಲ್ಲೇ ಅದಾನವ. ಹಾ, ಏನ ಏನ ಅಯ್ಯ ನನ್ನ ಕತಿ ಮಾಡ್ಯಾವ. ಆಕಿಗೆ ಏನಾಗಿತ್ತ ಯವ್ವ? ತುರ್ಗೋಡ್ ಬ್ಯಾಡಿ. ಅಯ್ಯೋ ಅಯ್ಯೋ, ಹಾ ಇಲ್ಲ, ಈಗ ಈಗ ಹೊಂಟ್ತೀನಿ ಯವ್ವ ನಾನು. ತಾಬಡ್ ತಬಡ್ ಹೊಂಟೇನಂತ ನಾನು. ಅಯ್ಯದ್ರ ಪಡಾಳಿ ಏನ್ ಮಾಡ್ಕೊಂತ ಯವ್ವ ಇದು.
ಯಾಕ್ರಿ ಬೀಗ್ರ, ಏನಾತ್? ಯಾಕೆ ಅಳಾಕತ್ರಿ ನೀವ? ಏನಾತ್ರಿ?
ಅಯ್ಯೋ ಕತಿ ಬಾಳೆವ ಬೀಗ್ರ, ನಮ್ಮನಿದೆ ಏನ ಈಸಾ ಕುಡ್ದು ಬಿಟ್ಟಾಳಂತ್ರಿ, ಈಸಾ ಕುಡ್ದು ಬಿಟ್ಟಾಳಂತ. ಅಯ್ಯೋ ಆಕೆ ಯಾಕ ಹಂಗ್ ಮಾಡ್ಕೊಂಡ್ಲ ಏನ್ರಿ, ದೇವ್ರ ಪರಮಾತ್ಮ ಗೊತ್ತ. ಅದಕ್ಕ ನಮ್ ಲಕ್ಷ್ಮಿ ಲಘು ಮಾಡಿದವಾಗ ನೀ ಕರ್ಕೊಂಡ್ ಹೊಂಟೇವಿ ಬಾರ್ರಿ ಅಂತಂದು ಹೇಳಿದ್ಲ. ಅಲ್ರಿ ಈಸಾ ಕುಡಿ ಅಂತ ಅದೇನಾಗಿತ್ತೋ ಏನೋ ಆಕಿಗೆ ಪರಮಾತ್ಮಗ ಗೊತ್ತು, ಪರಮಾತ್ಮಗ ಗೊತ್ತ. ಅಯ್ಯೋ ಅಳ್ಯಾರ ಇನ್ನು ಬಸ್ ಹಿಡ್ಕೊಂಡು ಹೋದ್ರ ಹೊತ್ತಕತ್ರಿಪ್ಪ, ಮೊದಲು ಕಾರ್ ತೆಗಿರಿ ಹೋಗುನಂತ. ಅಯ್ಯೋ
ಏ ಪ್ರೀತು, ಗಾಡಿ ತೆಗಿ ಮೊದಲು, ನಾನು ತೆಗಿತೇನಂತ. ಮೊದಲು ಹೋಗಿ ನೋಡೋಣ ಏನಾಗತ್ತಂತಂದಲ್ಲಿ.
ಅಯ್ಯೋ ಅಯ್ಯೋ, ಹೊಂಟ್ರಲ್ಲಿ ಇವ್ರೆಲ್ಲಾರು ನನಗ್ ನ್ಯಾಯ ಕೊಡ್ದಲ್ಲ ಏನ್ ಇವ್ರು? ಅಲ್ಲ ಇಲ್ಲಿ ಬೆಂಕಿ ಹತ್ತಿ ಉರಿಯಾಕತ್ತತಿ. ಅಲ್ಲ ನಾ ಏನ್ ಮಾಡ್ಲಿ? ಇವ್ರದ್ದು ಏನೇನ ಆದ್ರ ಆಕೆ ಆಕೆ ಈಸಾ ಕುಡಿದ್ರ. ಅಯ್ಯಯ್ಯ ಅಲ್ರಿ ಬೀಗ್ರ, ಮತ್ ಇದಕ್ಕ ನ್ಯಾಯ ಆಗಿ ಏನಿಲ್ಲ ಇಲ್ಲ ಅಂತ ನಾನು. ಇಲ್ಲೇ ಬೆಂಕಿ ಹತ್ತಿ ಉರಿಯಾಕತ್ತತಿ, ನಿನಗೆ ಯಾರು ನ್ಯಾಯ ಕೊಡ್ಬೇಕು? ನಡಿ ಅತ್ತಾಕ ಅವ್ರ ಪಡಾಳಿ. ಅಲ್ಲ ನಾಟಕ ಮಾಡಕ್ ಬಂದ ಇಷ್ಟು ನಾಟಕ ಮಾಡಕತ್ತಿ ನೀನು, ಕರೆ ಕರೆ ಹಾಕಿದ್ದಂದ್ರೆ ಇನ್ನೂ ಎಷ್ಟು ಮಾಡ್ತಿದ್ದೇನ ಏನ? ಮತ್ತಿದ ಈ ನಾಟಕ ಆಮ್ಯಾಗ ಮುಂದುವರ್ಸುದಂತ. ಅಲ್ಲಿ ಮೊದಲಕ್ಕೆ ಸಹಾಯಕತ್ತಾಳ, ಏನಾಗೈತೆ ಏನ ಮೊದಲು ಅದನ್ನ ವಿಚಾರ ತಗೊಂತೇನಂತ. ಅಯ್ಯೋ ಅಯ್ಯೋ ಕತಿ ಹಣೆ ಬಾರ ಕತಿ. ಹ್ಮ್ ಇನ್ನೊಂದು ದಿವಸ ಇದ ಮನ್ಯಾಗ ಇದ್ದ ಆರಾಮ ಮಜಾ ತಗೋಬೇಕಂತ ಮಾಡಿದ್ದೆ. ಏನು ಮಾಡ್ಬೇಕು? ಛೇ, ಮೊದಲ ಈಕಿ ನಾಟಕ ಮಾಡಕ್ ಕರ್ಕೊಂಬಂದ್ಲು. ನನಗೆ ಮೊದಲ ಇದೆಲ್ಲ ಒಳಗಿನ ಹಕ್ಕಿ ಕತಿ ಗೊತ್ತಾಗಿತ್ತು ಅಂದ್ರೆ ಕರ್ರೆ ಕರ್ರೆನೋ ರವ್ವ ಅಂತ ಹೇಳಿ ಬಂದ್ಬಿಡ್ತಿದ್ನಿ ನೋಡಿ ನಾನು ಸುಮ್ಮನೆ ಅತ್ತಾಗ ಬೇಕಾದಂಗ ಅಲ್ಲ. ಏನು ಅಯ್ಯೋ ಹಂಗೆ ಬೇಕು ಅದಕ್ಕೂ ಪಡ್ಕೊಂಡಿರ್ಬೇಕು. ಹ್ಞೂ ಕೊಡು ಪಗಾರ ಏನು ಕೊಡ್ತಾಳ ಏನು ಇದು? ಇಷ್ಟೆಲ್ಲ ಮಾಡಿದ್ದಕ್ಕೆ ಏನಕ್ಕೆ ಏನು ಕೈ ಮ್ಯಾಗ ತಿರುಪತಿ ನಾಮ ಹಾಕಿ ಹೊಕ್ಕಾಳ. ಈಕಿನ ನಂಬಕ್ ಆಗೋದಿಲ್ಲ. ಈ ಮೊದ್ಲ ಈ ಸಾವಂತ್ರಿನ ಎಡವಟ್ಟು ಸಾವಂತ್ರಿನ ಈಕಿಗೆ ಮೊದಲು ಹೇಳ್ಬೇಕು, ಈಗ ಮಾಡಿದ ನಾಟಕ ಕರ ರೊಕ್ಕ ವಸೂಲಿ ಮಾಡ್ಕೋಬೇಕು ಈಕಿ ಕಡೆ.